ವೀಕ್ಷಕರಿಗೆ ನಮಸ್ಕಾರ. ಶ್ರೀರಾಮನವಮಿ ಇದರ ಬಗ್ಗೆ ಒಂದು ಸಣ್ಣ ಮಾಹಿತಿ, ಹಾಗೆ ರಾಮನವಮಿಯ ಆಚರಣೆ. ಸನಾತನ ಧರ್ಮಕ್ಕೆ ಅಧಿಪತಿಯೇ ಶ್ರೀರಾಮ ಮತ್ತು ಆ ಸನಾತನ ಧರ್ಮಕ್ಕೆ ಕಥಾನಾಯಕನೇ ರಾಮ ಅಂದರೆ ತಪ್ಪಾಗಲಾರದು. ವಿಷ್ಣುವಿನ ಅರ್ಧ ಭಾಗವನ್ನೇ ತೆಗೆದುಕೊಂಡು ನರರೂಪದಲ್ಲಿ ರಾಮನ ಅವತಾರವನ್ನು ಹೊಂದಿ ಈ ಭೂಮಿ ಮೇಲೆ ತನ್ನ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಾಜ್ಯವನ್ನು ರಾಜ್ಯಾಡಳಿತವನ್ನು ಮಾಡಿದ ರಾಮ. ರಾಮ ಇದರ ಬಗ್ಗೆ ರಾಮಾಯಣದಲ್ಲೂ ಸಹ ಹೇಳಲಾಗಿದೆ. ದ ದಶರಥನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಪಾಯಸವನ್ನು ಪ್ರತಿಯೊಬ್ಬರಿಗೂ ಹಂಚುತ್ತಾನೆ. ಅದರಲ್ಲಿ ಕೌಸಲ್ಯಾದೇವಿಗೆ ಜಾಸ್ತಿಯ ಪಾಲು ಇರುತ್ತೆ. ಆ ಪಾಯಸದಲ್ಲಿರ್ತಕ್ಕಂಥ ಎಲ್ಲ ರುಚಿಗಳ ಆ ಗುಣಗಳು ರಾಮನಲ್ಲಿ ಬಂದಿವೆ. ಕಲ್ಯಾಣ ಗುಣಗಳನ್ನು ಹೊಂದಿರುವ ರಾಮ ಆ ರಾಮಚಂದ್ರ ಮೂರ್ತಿಯೇ ಜನ್ಮ ತಾಳುತ್ತಾರೆ. ಪ್ರತ್ಯೇಕ ಲಕ್ಷಣಗಳೇ ರಾಮನಿಗೆ ಇರುವವು. ರಾಮ ಶೂರ, ಧೀರ ಅಷ್ಟೇ ಅಲ್ಲ, ಕರುಣಾಮೂರ್ತಿ ರಾಮಚಂದ್ರ ಮೂರ್ತಿ ಮತ್ತು ರಾಮಚಂದ್ರ ಚಕ್ರವರ್ತಿ. ಹಾಗೆಯೇ ಶ್ರೀರಾಮಚಂದ್ರನು ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ಜನರನ್ನು ಯುದ್ಧದಲ್ಲಿ ಸೋಲಿಸಿದರೂ ಸಹ ಅಷ್ಟೇ ಸೀತಾಮಾತೆಯು ಕಾಣೆಯಾದಾಗ ಅಷ್ಟೇ ಕರುಣಾಭಾವದಿಂದ ದುಃಖಿಸುತ್ತಾರೆ. ಅದೇ ರಾಮನಲ್ಲಿರ್ತಕ್ಕಂಥ ಗುಣಗಳು. ಸಾಮಾನ್ಯವಾಗಿ ಕ್ಷತ್ರಿಯರಲ್ಲಿ ನೋಡಿ, ಅವರಲ್ಲಿ ಒಂಥರ ಶೂರತ್ವದ ಮಾತುಗಳು, ಕರುಣೆ ಅನ್ನೋದು ಇರೋದಿಲ್ಲ. ಆದರೆ ಶ್ರೀರಾಮಚಂದ್ರ ಮೂರ್ತಿಯಲ್ಲಿ ಎಲ್ಲ ರಸಗಳು ಅಳವಡಿಸಿಕೊಂಡಿವೆ. ಹಾಗಾಗಿ ರಾಮನನ್ನು ಕಲ್ಯಾಣ ರಾಮ ಎಂದು ಸಹ ಕರೆಯುತ್ತಾರೆ. ನಾವು ಯೋಚಿಸಿ ನೋಡಿ, ಎಲ್ಲೇ ಬುಕ್ಕಲ್ಲಾಗಲಿ ಯಾವುದರಲ್ಲೇ ಆಗಲಿ ಉಲ್ಲೇಖ ಆಗಿರೋದು ಅಣ್ಣ. ಈಗ ಅಷ್ಟು ಜನರಿಗೆ ಅಣ್ಣ ಅಂದರೆ ರಾಮ, ರಾಮನಂಥ ಅಣ್ಣ ಇನ್ನೆಲ್ಲೂ ಸಿಗಲ್ಲ. ಮಗ ಶ್ರೀರಾಮಚಂದ್ರನಂಥ ಮಗ ಇಲ್ಲ. ಈಗ ಒಂದು ಗಂಡ ಹೆಂಡತಿಯ ಅನುರಾಗಕ್ಕೆ ಹೆಸರು ಅಂದರೆ ಸೀತಾಮಾತೆ ಮತ್ತು ಶ್ರೀರಾಮಚಂದ್ರ. ಹಾಗೆ ಶಿಷ್ಯರಲ್ಲಿ ಅಂಥ ಶಿಷ್ಯ ಇನ್ನೊಬ್ಬನಿಲ್ಲ, ರಾಮನಂಥ ಶಿಷ್ಯ. ಹಾಗೆಯೇ ಈ ವಾಲ್ಮೀಕಿ ಹಾಗೂ ನಾರದ ಮಹಾಮುನಿಗಳು ಹುಡುಕ್ತಾ ಬರ್ತಾರೆ. ಹದಿನಾರು ಕಲ್ಯಾಣ ಗುಣಗಳನ್ನು ಹೊಂದಿರತಕ್ಕಂಥ ಈ ಯಾರಿದ್ದಾರೆ ಇಲ್ಲಿ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಅಂತ ನೋಡಿದ್ರೆ ಯಾಕೆ ಇಲ್ಲ, ಇಲ್ಲೇ ಇದ್ದಾರಲ್ಲ ದಾಶರಥಿ. ದಾಶರಥಿ ಅಂದರೆ ರಾಮ, ದಶರಥ ಪುತ್ರ. ಅವರಿಗೆ ಇನ್ನೊಂದು ಹೆಸರು ದಾಶರಥಿ ಅಂತ. ಹೀಗೆ ರಾಮ ಎಲ್ಲ ಕಲ್ಯಾಣ ಗುಣಗಳನ್ನು ಹೊಂದಿರತಕ್ಕಂಥವನಿಗೆ ಶ್ರೀರಾಮಚಂದ್ರಮೂರ್ತಿ ಎಂದು ಕರೀತಾರೆ. ದಂಪತಿಗಳ ಅನ್ಯೋನ್ಯತೆ ಅನುರಾಗಕ್ಕೆ ಹೇಳಿ ಮಾಡಿಸಿದ ಹೆಸರೇ ಸೀತಾರಾಮರ ಹೆಸರು. ಬೇರೆ ಯಾರ ಹೆಸರನ್ನು ನಾವು ಹೇಳಲು ಸಾಧ್ಯವಿಲ್ಲ. ರಾಮ, ರಾ ಎಂದು ನಾವು ಉಚ್ಚಾರ ಮಾಡುವಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಪಾಪ ಕರ್ಮಗಳು ಮತ್ತು ನಮ್ಮ ದೇಹದಲ್ಲಿರ್ತಕ್ಕಂಥ ನಕಾರಾತ್ಮಕ ಗುಣಗಳು ಅಂದರೆ ನೆಗೆಟಿವ್ ಎನರ್ಜಿ ಹೊರಹೋಗುತ್ತದೆ. ಮಾ ಅಂತ ನಾವು ಬಾಯನ್ನು ಕ್ಲೋಸ್ ಮಾಡ್ತೀವಿ. ಆಗ ಹೊರಗಡೆಯಿಂದ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿಗಳಾಗಲಿ ನಮ್ಮ ದೇಹದೊಳಗೆ ಬರೋದಿಲ್ಲ. ಅಂತಹ ಒಂದು ಶಕ್ತಿ ರಾಮ ಎನ್ನುವ ಪದಕ್ಕೆ ಇದೆ. ನಾವು ಒಂದು ಸಾರಿ ರಾಮ ಎಂದು ಹೇಳಿದರೆ ಸಹಸ್ರನಾಮ ಹೇಳಿದ ಫಲ ನಮಗೆ ಸಿಗುತ್ತದೆ. ಹಾಗೆ ವಿಷ್ಣುವಿನ ಅರ್ಧ ಭಾಗವನ್ನು ತೆಗೆದುಕೊಂಡು ನರಮಾನವನಿಗೆ ಇಟ್ಕೊಟ್ಟಿದ್ದಾರೆ. ಈ ಹೆಸರನ್ನು ಅಷ್ಟು ಅಕ್ಷರಗಳು ಇವೆ, ಅದರಲ್ಲಿ ರಾ ಮ ಇರುವ ಹೆಸರನ್ನು ಎಲ್ಲ ಋಷಿ ಮುನಿಗಳು ಮೊದಲೇ ಯೋಚಿಸಿ ಶ್ರೀರಾಮಚಂದ್ರಮೂರ್ತಿಗೆ ಈ ಹೆಸರನ್ನು ಇಟ್ಟಿದ್ದಾರೆ. ಹಾಗೆಯೇ ಶ್ರೀರಾಮನ ಜಪ ಮಾಡುವುದರಿಂದ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯು ಹೊರಹೋಗುತ್ತದೆ. ಹಾಗೆಯೇ ರಾಮ ಶ್ರೀರಾಮನವಮಿ ಆದ ಮಾರನೇ ದಿನ ಎಷ್ಟೋ ಸ್ಥಳಗಳಲ್ಲಿ, ಅಂದರೆ ಹೊರ ಪ್ರಾಂತಗಳಲ್ಲಿ ಸೀತಾರಾಮರ ಕಲ್ಯಾಣ ಸಹ ಆಚರಿಸುತ್ತಾರೆ. ಹಾಗೆಯೇ ವಿಶೇಷವಾಗಿ ಪ್ರಸಾದಕ್ಕೆ ಕೋಸಂಬರಿ, ಪಾನಕ, ಮಜ್ಜಿಗೆಯನ್ನು ನೈವೇದ್ಯ ಮಾಡುತ್ತಾರೆ. ಹಾಗೆಯೇ ಹಬ್ಬದ ದಿನ ಎಲ್ಲ ಮಕ್ಕಳೇ ಇರ್ತಾರೆ. ಮಕ್ಕಳಿಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ಹೇಳಿಕೊಡಿ, ನಮ್ಮಲ್ಲಿ ಇಂತಿಂಥ ಶ್ಲೋಕ ಇದ್ದಾವೆ ಅಂತ ಹೇಳಿ, ರಾಮರ ಬಗ್ಗೆ ಹೇಳಿಕೊಡಿ. ಅವತ್ತೇ ಲಲಿತಾ ನವರಾತ್ರಿ, ಶಿಶಿರ ನವರಾತ್ರಿ ಅಂತ ನಾವು ಏನು ಹೇಳ್ತೀವಲ್ಲ, ಅದು ಸಹ ಕೊನೆಯ ದಿನ. ರಾಮಚಂದ್ರ ಮೂರ್ತಿಯ ಒಂದು ಫೋಟೋ ಪ್ರಿಂಟೌಟ್ ತೆಕ್ಕೊಳ್ಳಿ, ಹಾಗೆ ಲಲಿತಾ ಅಮ್ಮನವರ ಫೋಟೋನ ಒಂದು ಪ್ರಿಂಟೌಟ್ ತಕ್ಕೊಂಡು ಎರಡನ್ನೂ ಪೂಜೆ ಮಾಡಿ. ನವರಾತ್ರಿಯ ಕೊನೆಯ ದಿನ ನಿಮ್ಮಲ್ಲಿ ಏನಿರುತ್ತೋ ಅದು, ರಾಮರಿಗೆ ಏನು ನೈವೇದ್ಯಕ್ಕೆ ಮಾಡ್ತೀರೋ ಅದೇ ಅಮ್ಮಂಗೂ ಪಾನಕ ಕೋಸಂಬರಿ ತುಂಬ ಇಷ್ಟವಾದ್ದು. ಅಷ್ಟೋತ್ತರ ಮಾಡಿ, ತುಂಬ ಒಳ್ಳೆಯದು ಲಲಿತಾ ಅಷ್ಟೋತ್ತರ. ಖಡ್ಗಮಾಲ ಓದಿ, ಅದರಲ್ಲಿ ಬರ್ತಕ್ಕಂಥ ಒಂದೊಂದು ಅಮ್ಮನ ಹೆಸರುಗಳು ಕೇಳ್ತಾ ಇದ್ದರೆ ಮೈ ಜುಮ್ ಅನ್ನುತ್ತೆ.
ಹಾಗೆಯೇ ಮಕ್ಕಳಿಗೆ ಹೇಳಿಕೊಡಿ ನೀವು ಒಳ್ಳೆಯ ಡ್ರೆಸ್ಸುಗಳು, ಅಂದರೆ ಇದೇ ಟೀ ಶರ್ಟು ಪ್ಯಾಂಟು ಇಂಥವು ಹಾಕಬೇಡಿ. ಮನೇಲೇನು ಒಳಗಡೆ ಇಟ್ಟಿರ್ತೀರಲ್ಲ ಅವನ್ನ ಹೊರಗಡೆ ತೆಗೆದು ಲಂಗ ಬ್ಲೌಸು ಸೀರೆ ಉಡಿಸಿ ಉಟ್ಕೊಳ್ಳೋ ಮಕ್ಕಳಿದ್ರೆ ಚೆನ್ನಾಗಿ ಕೂತ್ಕೊಂಡು ಎಲ್ಲರೂ ಮನೆಯವರೆಲ್ಲರೂ ಮಕ್ಕಳಿಗೆ ಬೈದೆ ಹೊಡಿದೆ ಕೂರಿಸಿ ಅಷ್ಟೋತ್ತರ ಪಾನಕ ರಾಮ ಭಜನೆ ಮಾಡಿ ಮಾಡಿಬಿಟ್ಟು ಪ್ರತಿಯೊಬ್ಬರು ಸಂತೋಷದಿಂದ ಶ್ರೀರಾಮನವಮಿ ಮತ್ತು ಲಲಿತಾ ನವರಾತ್ರಿಯನ್ನು ಆಚರಿಸಿ ಅಂತ ಹೇಳೋಣ. ಎಲ್ಲರೂ ಪ್ರತಿಯೊಬ್ಬರು ಮನೆಯಲ್ಲಿ ಸುಖ ಸಂತೋಷದಿಂದ ಈ ಎರಡೂ ಹಬ್ಬಗಳನ್ನು ಮಾಡೋಣ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.